ಆಯ್ತು ಫ್ರೆಂಡ್ಸ್, ನೋಡ್ರಿ ಈಗ ನಾ ಕಟ್ಗೆ ತಂದೆ ನೋಡ್ರಿ. ಭಾಳ ಭಯಂಕರ ಬಿಸಿಲೈತಿ. ಇಂಥ ಬಿಸಿಲಾಗ ನಾನು ಕಟ್ಗೆ ಕಡ್ಕೊಂಬರಕ್ಕೆ ಹೋಗಿದ್ದೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಇಂಥ ಬಿಸಿಲಾಗ ನಾ ಕಟ್ಗೆ ಕಡ್ಕೊಂಬರಕ್ಕೆ ಹೋಗಿದ್ದೆ ನೋಡ್ರಿ. ಇವು ಕಟ್ಗೆ ಕಡ್ಕೊಂಬಂದಿ ನೋಡ್ರಿ ಫ್ರೆಂಡ್ಸ. ಇವು ಕಟ್ಟಿಗೆ ಎದಕ್ಕಪ್ಪ ಅಂದ್ರ ನೋಡ್ರಿ ಫ್ರೆಂಡ್ಸ, ಇವು ಕಟ್ಗೆ ಕಡ್ಕೊಂಬಂದಿ ನಾನು.
ಅಲ್ಲಿ ಬರ್ತದೆ ನೋಡ್ರಿ.
ಕಟ್ಗೆ ಕಡೆಯಾಗ ನಾ ಯಾಕೆ ವಿಡಿಯೋ ಮಾಡಿಲ್ಲಪ್ಪ ಅಂದ್ರೆ ನಾನು ಬೇರೆಯವ್ರ ಹೊಲ್ದಾಗ ಹೋಗಿ ಕಡ್ಕೊಂಬಂದೀನಿ, ಅದಕ್ಕೆ ನಾನು ವಿಡಿಯೋ ಮಾಡಿಲ್ಲ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಇವೆಲ್ಲ ನಮ್ಮ ಹೊಲನೂ ಅಲ್ಲ, ಬೇರೆಯವ್ರ ಹೊಲನ ಕಟ್ಗೆ ಕಡ್ಕೊಂಬಂದೀನಿ ರೀ ಫ್ರೆಂಡ್ಸ. ಇವು ಎದಕ್ಕಪ್ಪ ಅಂದ್ರೆ ಉಳ್ಳಾಗಡ್ಡಿ ಬಳತಕ್ಕೆ ನೋಡ್ರಿ. ಉಳ್ಳಾಗಡ್ಡಿ ಗುಡ್ಸ್ಲಿಕ್ಕೆ ಇವು ಕಟ್ಟಿಗೆ ಬೇಕಾಗ್ಯದ. ಉಳ್ಳಾಗಡ್ಡಿ ಗುಡ್ಸ್ಲ ಹೆಂಗೆ ಆಗೈತೆ ಅನ್ನೋದು ನಿಮ್ಗೆ ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನಾನಂತೂ ಆರಾಮದೀನಿ, ನೀವು ಕೂಡ ಆರಾಮದಿರ ಅಂತ ಅನ್ಕೊಳಕತ್ತೀನಿ ನೋಡ್ರಿ. ನೋಡ್ರಿ, ನಾ ಇವತ್ತ ಕಟ್ಗಿ ಕಡ್ಕೊಂಬರಕ್ಕೆ ಹೋಗಿದ್ದೆ. ಕಟ್ಗಿ ಕರ್ಕೊಂಬರಕ್ಕೆ ಯಾರ ಹೊಲಕ್ಕೆ ಹೋಗಿದ್ದೆ ಅನ್ನೋದು ನಿಮ್ಗೆ ಹೇಳ್ತೀನಿ ನೋಡ್ರಿ ಫ್ರೆಂಡ್ಸ್. ನಮ್ಮ ಹೊಲಗಳ ನಮ್ಮ ಹೊಲದಾಗ ಕಟ್ಟಿಗಿಲ್ಲ, ಅದಕ್ಕೆ ನಾನು ಮಂದಿ ಹೊಲಕ್ಕೆ ಹೋಗಿ ಕಟ್ಗಿ ಕಡ್ಕೊಂಬಂದೆ ನೋಡ್ರಿ. ಈಗ ಬಿಸಿಲು ಅಂಕರ್ ಭಯಂಕರ ಆಗೈತಿ. ಈಗ ಟೈಮ ಎರಡು ಗಂಟೆ ಆಗೈತಿ. ಅದಕ್ಕೆ ಈಗ ನಾನು ಮನೆಗೆ ಹೊಂಟೀನಿ ನೋಡ್ರಿ ಫ್ರೆಂಡ್ಸ. ಉಳ್ಳ ಕಟ್ಟಿಗೆ ಎದಕ್ಕಪ್ಪ ಅಂದ್ರೆ ಅದು ಉಳ್ಳಾಗಡ್ಡಿ ಗುಡ್ಸಕ್ಕೆ ಬೇಕಾಗ್ಯಾವ ನೋಡ್ರಿ ಫ್ರೆಂಡ್ಸ. ನಮ್ದು ಉಳ್ಳಾಗಡ್ಡಿ ಗುಡಿಸ್ಲ ಹೆಂಗೈತೆ ಅನ್ನೋದು ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ, ಇವೆಲ್ಲ ಕಟ್ಟಿಗೆ ಹೆಂಗೆ ಹುಳ ತಿಂದ್ಬಿಟ್ಟಾವ ನೋಡ್ರಿ. ಈಗ ಕಟ್ಟಿಗೆ ಇಲ್ಲಿ ಹಾಕ್ಬೇಕಾಗೈತಿ ನೋಡ್ರಿ. ನೋಡ್ರಿ, ಇವೆಲ್ಲ ಕಟ್ಟಿಗೆ ಹುಳ ತಿಂದ್ಬಿಟ್ಟಾವ, ಇದ್ರೊಳಗೆ ಏನೂ ಜಿಗಿ ಇಲ್ಲ. ಅದಕ್ಕೆ ನಾವು ಇಲ್ಲಿ ಇದು ಉಳ್ಳಾಗಡ್ಡಿಗೆ ಕಟ್ಟಿಗೆ ಕಡ್ಕೊಂಬರಕ್ಕೆ ಹೋಗಿದೆ ನೋಡ್ರಿ. ಇದು ಉಳ್ಳಾಗಡ್ಡಿ ಗುಡಿಸ್ಲೈತಿ, ಇದು ಇನ್ನೂ ರಿಪೇರಿ ಮಾಡ್ಬೇಕು ನೋಡ್ರಿ. ನೋಡ್ರಿ, ಇದು ಉಳ್ಳಾಗಡ್ಡಿ ಗುಡಿಸ್ಲೈತ್ರಿ ಫ್ರೆಂಡ್ಸ್. ಒಳಗೆ ಒಂದೊಂದು ಕಟ್ಟಿಗೆ ಹೋಗಿಬಿಟ್ಟಾವು, ಅದಕ್ಕೆ ನಾ ಕಟ್ಟಿಗೆ ಕಡ್ಕೊಂಬರಕ್ಕೆ ಹೋಗಿದ್ದೆ ನೋಡ್ರಿ. ಒಳಗೆ ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಒಳಗೆ ಹಿಂಗೈತಿ ನೋಡ್ರಿ. ಇದು ಉಳ್ಳಾಗಡ್ಡಿ ಗುಡಿಸ್ಲಿನೇ ಐತಿ. ಈಗ ಎಲ್ಲ ಉಳ್ಳಾಗಡ್ಡಿ ಇಲ್ಲ, ಈಗ ಬಂದವ್ರಿ ಈಗ ಬ್ಯಾಸಿಗಡ್ಡಿ. ಅದಕ್ಕೆ ಇದ್ರೊಳಗೆ ಹಾಕ್ಬೇಕಂತೇಳಿ ನಾವು ಎಲ್ಲ ಸಜ್ಜು ಮಾಡಾಕತ್ತೀವಿ ನೋಡ್ರಿ. ನೋಡ್ರಿ, ಒಳಗೆ ಒಂದೊಂದು ಕಟ್ಟಿಗೆ ಹೋಗ್ಯಾವು. ಇಲ್ಲೆಲ್ಲ ತೊಗರಿ ಕಟ್ಟಿಗಿಲ್ಲ, ತೊಗರಿ ಕಟ್ಟಿಗೆ ಹಚ್ಚಬೇಕು. ಈಗ ಉಳ್ಳಾಗಡ್ಡಿ ಗುಡಿಸ್ಲ ಮಾಡೋದು ಭಾಳ ಬಿರಿ ಐತಿ ನೋಡ್ರಿ ಫ್ರೆಂಡ್ಸ. ಎಲ್ಲಿ ಕಟ್ಟಿಗೆನೂ ಸಿಗುದಿಲ್ಲ, ಏನೂ ಸಿಗುದಿಲ್ಲ ನೋಡ್ರಿ. ಇವು ಎಲ್ಲ ಹುಳ ತಿಂದ್ಬಿಟ್ಟಾವು ಕಟ್ಟಿಗೆ ನೋಡ್ರಿ ಫ್ರೆಂಡ್ಸ. ಯಾಕಡೆ ಒಪ್ಪರೆ ಆಗಿಬಿಟ್ಟದ, ಹೆಂಗೆ ಒಪ್ಪರೆ ಆಗ್ಯದ, ಭಾಳ ಒಪ್ಪರೆ ಆಗ್ಯದ. ಈ ಕಡೆ ಎಲ್ಲ ಕಲ್ಲು ಅದು ತೆಗೆದು ಸೀದಾ ಮಾಡಿ ಕಟ್ಗೆ ಹಾಡಿ ಕಟ್ಗೆ ಹಾಕ್ಬೇಕು ನೋಡ್ರಿ ಫ್ರೆಂಡ್ಸ್. ಈಗ ಹೊಸ ಕಟ್ಗೆ ಹಾಕಬೇಕು. ಇನ್ನು ಕಟ್ಗೆ ಕಮ್ಮಿ ಬೀಳ್ತಾವು, ಕಟ್ಗೆ ಕಡ್ಕೊಂಬರಕ್ಕೆ ಹೋಗ್ಬೇಕು ನೋಡ್ರಿ.